ಮಂಡ್ಯದ ಅಬಕಾರಿ ಕಚೇರಿ ಮುಂದೆ ಶಾಸಕ ಮಂಜು ಜೊತೆ ಅರ್ಜಿದಾರ ಪ್ರತಿಭಟನೆಯನ್ನ ಕೈಗೊಂಡಿದ್ದಾನಂತೆ. ಸೋಮನಹಳ್ಳಿಯ ಬಾರ್ ಲೈಸೆನ್ಸ್ ಕೊಡದೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಕಳ್ಳಾಟವೊಂದನ್ನ ನಡೆಸಿದ್ದಾರಂತೆ. ಮಂಡ್ಯದ ಅಬಕಾರಿ ಕಚೇರಿಗೆ ಕೆಆರ್ಪೇಟೆಯ ಶಾಸಕನೊಂದಿಗೆ ಅರ್ಜಿದಾರ ಮುತ್ತಿಗೆಯನ್ನ ಹಾಕಿದ್ದು, ತನ್ನ ಬೆಂಬಲಿಗನ bar number CL7 bar licence ಕೊಡದೆ ಅಧಿಕಾರಿಗಳು ಕಳ್ಳಾಟವನ್ನ ನಡೆಸಿದ್ದಾರೆ ಎಂದು ಆರೋಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅರ್ಜಿದಾರನ ಪರ ಹೋರಾಟಕ್ಕಿಳಿದಂತಹ ಜೆಡಿಎಸ್ ಶಾಸಕನಿಂದ ಕ್ಷೇತ್ರದಲ್ಲಿ ಲೆಕ್ಕರ್ ಲಾಬಿ ನಡೆಯುತ್ತಿರುವಂತಹ ಆರೋಪವನ್ನ ಕೂಡ ಮಾಡಲಾಗಿದ್ದು, ಕಾಂಗ್ರೆಸ್ ಪಕ್ಷದವರಿಗೆ ಒಂದು ಕಾನೂನು, ಜೆಡಿಎಸ್ ನವರಿಗೆ ಒಂದು ಕಾನೂನು ಎಂಬ ರೀತಿ ಇಲ್ಲಿ ಕಳ್ಳಾಟ ನಡೀತಾ ಇದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಈಗ ನಮ್ಮ ತಾಲೂಕಿನಲ್ಲಿ ಸ್ಥಳೀಯರು ಸಣ್ಣ ಪುಟ್ಟ ವ್ಯವಹಾರ ಮಾಡುವಂಥ ವಿಚಾರ ಬಂದಾಗ ಅವ್ರಿಗೆ ಕೆಲವರು ಲಿಕ್ಕರ್ ಲಾಬಿ ಮಾಡುವಂಥವ್ರು, ಹೊರಗಡೆಯಿಂದ ಬಂದಂಥವ್ರು ಅವ್ರಿಗೆ ತೊಂದರೆ ಕೊಡುವಂಥ ಒಂದು ಪ್ರಯತ್ನ. ಇನ್ನೊಂದು ಪ್ರಯತ್ನ ಏನಾಗಿದೆ ಅಂದರೆ, ಒಬ್ಬ ನಿರುದ್ಯೋಗಿ ಯುವಕ ರೂಲ್ 5ನಲ್ಲಿ ವ್ಯಾಪ್ತಿಯಲ್ಲಿ ನಿಯಮಾನುಸಾರ ಒಬ್ಬ CL7 ಮಾಡಲಿಕ್ಕೆ 100ಕ್ಕೆ 100ರಷ್ಟು ಯಾವುದೇ ರೀತಿ ಅಡಚಣೆ ಇಲ್ಲ ಅಡಚಣೆ ಇಲ್ಲದ ಕಡೆ ಅಬಕಾರಿ ಇಲಾಖೆಯ ಅಧಿಕಾರಿಗಳ ನಿರ್ದೇಶನದ ಮೇಲೆ ಬಿಲ್ಡಿಂಗ್ ಮಾಡಿದ್ದಾರೆ. 100 ಕೋಟಿ ಖರ್ಚು ಮಾಡಿದ್ದಾರೆ. ಅವನು ಹೊರಗಡೆಯಿಂದ ಯಾವುದೋ ಒಂದು ಜಾಬ್ ಮಾಡ್ತಾ ಜಾಬ್ ರಿಸೈನ್ ಮಾಡಿ ಬಂದು ಒಂದು CL7 building ಎಲ್ಲ ಮಾಡಿ ಲೈಸೆನ್ಸ್ಗೆ ಅಪ್ಲೈ ಮಾಡಿದ್ದಾರೆ. ಅಪ್ಲೈ ಮಾಡಿದ ಸಂದರ್ಭದಲ್ಲಿ ಎಲ್ಲ ಇಲಾಖೆಯಲ್ಲೂ ಸಹ ಕ್ಲಿಯರ್ NOC ಆಗಿದೆ. ಆದರೆ ಇವತ್ತು ಒಬ್ಬರು ಸರ್ಕಾರದ ಏನು ಪಕ್ಷ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಪಕ್ಷದ ಕಾಂಗ್ರೆಸ್ ಸರ್ಕಾರದ ಮುಖಂಡ ಪಕ್ಕದಲ್ಲೇ ಅವ್ರದ್ದೊಂದು CL2 ಇದೆ. ಎಲ್ಲ ಒಂದು ಕಡೆ ಅವ್ರು ಮಾಡಿದ್ರೆ ನಮಗೆ ಹೊಡೆತ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅವರು ಇದಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಅದಕ್ಕಿಂತ ಪೂರ್ವಭಾವಿಯಾಗಿ ಹೇಳ್ಬೇಕಂತಂದರೆ ನಾನು KDP ಮೀಟಿಂಗಲ್ಲಿ ಹೇಳಿದೆ, ಸಂಬಂಧಪಟ್ಟ DC ಅವ್ರಿಗೂ ಹೇಳಿದೆ, ನಮ್ಮ ತಾಲೂಕಿನಲ್ಲಿ ಇವತ್ತು ಲಿಕ್ಕರ್ ಲಾಬಿ ತುಂಬ ಅವ್ಯಾಹತವಾಗಿ ನಡೀತಾ ಇದೆ. KDP ಮೀಟಿಂಗ್ಲಿ ಚರ್ಚೆ ಮಾಡಿದೆ. ಶಾಸಕನಾಗಿ ನಾನೇ ಕಮಿಷನ್ಗೂ ಸಹ ಪತ್ರ ಬರೆದಿದ್ದೆ, ಇಂತಿಂಥ ಕಡೆ ನಿಮ್ಮ ನಿಯಮ ಬಾಹಿರವಾಗಿ ತುಂಬ ಲಿಕ್ಕರ್ ಲಾಬಿ ನಡೀತಾ ಇದೆ, ಅವರು ಸ್ಥಳೀಯರಿಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಒಂದು ವೇಳೆ ನಿಯಮದ ಪರವಾಗಿದ್ದರು, ನಿಯಮ ಕಾನೂನು ಪ್ರಕಾರ ಇದ್ದರೂ ಸಹ ಅದಕ್ಕೆ ಬೇರೆ ಕೆಲವು ಅಬ್ಜೆಕ್ಷನ್ ಹಾಕ್ಕೊಂಡು ಅವ್ರು ಫಾಲೋಅಪ್ ಮಾಡಿ ಅವ್ರಿಗೆ ಹೊಸದಾಗಿ ಅವಕಾಶ ಕೊಡುವಂಥ ಅವಕಾಶ ಮಾಡಿಕೊಡ್ತಾ ಇಲ್ಲ. ಅವರು ಇವತ್ತು ಅವ್ಯಾಹತವಾಗಿ ತಾಲೂಕಿನಾದ್ಯಂತ ಹರಡ್ಕೊಂಡಿದ್ದಾರೆ ಅಂದ್ಬಿಟ್ಟು ಸಂಬಂಧಪಟ್ಟ ಒಬ್ಬ ಅಬಕಾರಿ ಇಲಾಖೆ ಮಾಡುವಂಥ ಕೆಲಸನ ಒಬ್ಬ ಶಾಸಕನಾಗಿ ನಮ್ಮ ಹುಡುಗರೆ ಮಾಡಿದರು. ವಿಡಿಯೋ, ಆಡಿಯೋ ಸಂಬಂಧಪಟ್ಟ ದಾಖಲಾತಿಗಳ ಸಮೇತ ಕಮಿಷನರ್ಗೆ ಮತ್ತು DC ಅವ್ರಿಗೆ ಮನವಿ ಕೊಟ್ಟಿದ್ದು. ಇಲ್ಲಿವರೆಗೂ ಯಾವುದೂ ಕ್ರಮ ಆಗಿಲ್ಲ. ಆ ವಿಚಾರನ ಪ್ರಶ್ನೆ ಮಾಡಿದೋ ಅವರು ಆಯ್ತಾ ಇದೆ, ಮಾಡ್ತಾಯಿದ್ದೀವಿ, ಕಮಿಷನರ್ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ರು. ಎರಡನೇ ವಿಚಾರ, ನಮ್ಮ ಸುಂದರ್ ಅಂತನವರು, ಮಹೇಶ್ ಅಂದ್ರೆ ಅವ್ರ ತಂದೆ ಹೆಸರಲ್ಲಿ ಒಂದು ಅಪ್ಲಿಕೇಶನ್ ಹಾಕಿದ್ದಾರೆ.
ಅವರು ಇವತ್ತು ಅಲ್ಲಿ ಹೆಚ್ಚು ಕಮ್ಮಿ 1.5 ವರ್ಷ ಆಗಿದೆ ಬಿಲ್ಡಿಂಗ್ ಕಟ್ಟಿ. ಅವರು ಇವತ್ತು 1.5 ಕೋಟಿ ಖರ್ಚು ಮಾಡಿದ್ದಾರೆ. ಇವತ್ತು ಬ್ಯಾಂಕಲ್ಲಿ ಸಾಲ ತೊಗೊಂಡು ಮಾಡಿದ್ದಾರೆ. ಇವತ್ತು ಅದಕ್ಕೆ ಬಡ್ಡಿ ಸಹ ಕಟ್ತಾ ಇಲ್ಲ. ಇವತ್ತು ಆ ಕುಟುಂಬ ಇವತ್ತು ವಿಷ ಕುಡಿಯುವಂಥ ಪರಿಸ್ಥಿತಿ ಬಂದಿದೆ. ಇಡೀ ಕುಟುಂಬ ಇವತ್ತು ಬೀದಿ ಬಂದಿದೆ. ಹಾಗಾಗಿ ಕೋರ್ಟ್ ಆದೇಶ ಆಗಿತ್ತು. ಕೋರ್ಟ್ ಆದೇಶ ಆಗಿದ್ರು ಸಹ ಇವರು ಶಿಫಾರಸು ಮಾಡಿ ಕಳಿಸಿರುವಂಥ DC ಅವರು ಹೇಳ್ತಾರೆ, ರೆವಿನ್ಯೂ DC ಅವರು ಹೇಳ್ತಾರೆ, ಕಮಿಷನರು ಮಾಡುವಂಥ ಶಿಫಾರಸನ್ನ ಪ್ರಾಪರ್ ಏನು ಮಾಡಿಲ್ಲ ಅಂತ ವಾಪಸ್ ಕಳಿಸಿದ್ದಾರೆ. ಇದಕ್ಕೆ ಕಾರಣ ಅಷ್ಟೇ, ಪಕ್ಕದಲ್ಲಿರುವಂಥ CL2 ಬಗ್ಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇಲ್ಲೇ ಬಂದಿದ್ದಾರೆ, ಉಪಾಧ್ಯಕ್ಷ ಮೇಡಮ್ ಅವರು 3-4 ಪಾರ್ಟಿ ಧರಣಿ ಮಾಡಿದ್ದಾರೆ. ಯಾರು ಶಾಪ್ ಓನರ್ ಇದ್ದ ಅವನೇ ಹೇಳಿದ, ಕಮಿಟ್ಮೆಂಟ್ ಮಾಡ್ಕೊಂಡಿದ್ದಾನೆ, ಅಫಿಡವಿಟ್ ಮಾಡ್ಕೊಂಡಿದ್ದಾನೆ, ನಾನು ವಿತಿನ್ 7 ಮಂತು ನಾನು ಅದನ್ನು ಶಿಫ್ಟ್ ಮಾಡ್ಕೋತೀವಿ ಅಂತ ಅಂದ್ಬಿಟ್ಟು. ಸ್ಕೂಲ್ ಪಕ್ಕ ಇದೆ, ಡೈರಿ ಅಧ್ಯಕ್ಷರು ಸಹ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದೇವಸ್ಥಾನದ ಪಕ್ಕ ಇದೆ, ಸಾರ್ವಜನಿಕ ಸಮಸ್ಯೆಗೆ ಅಡಚಣೆ ಆಯ್ತದೆ, ಸುಮಾರು ಆಕ್ಸಿಡೆಂಟ್ಗಳಾಗಿದೆ, ಇವೆಲ್ಲ ಧರಣಿಗಳೆಲ್ಲ ನಡೆದಿದೆ. ಅದನ್ನು ಶಿಫ್ಟ್ ಮಾಡ್ಕೋತೀವಿ ಅಂತ ಅಂದ್ಬಿಟ್ಟು ಆದೇಶ ಮಾಡ್ಕೊಂಡಿದ್ದು, ಅವನೇ ಕಮಿಟ್ಮೆಂಟ್ ಲೆಟರ್ ಹಾಕಿದ್ದಾರೆ. ಇವತ್ತು DC ಅವರು ಶಿಫ್ಟ್ ಮಾಡಿ ಅಂದ್ಬಿಟ್ಟು ಹೇಳಿ, ಶಿಫ್ಟ್ ಮಾಡಿ ಅಂದ್ಬಿಟ್ಟು ಆದೇಶ ಮಾಡಿದ್ದಾರೆ. ಅದನ್ನು ಇವತ್ತು ಕಮಿಷನರು ಅದನ್ನು ಸಾಧಕ ಬಾಧಕಗಳು ಏನೂ ನೋಡ್ದಂಗೆ ಇವತ್ತು ಅದಕ್ಕೆ ತಮ್ಮ ಅದೇ ಇರುವಂಥ ಅಧಿಕಾರನ ಉಪಯೋಗಿಸಿ ಅವ್ರಿಗೆ ಅದಕ್ಕೆ ಸ್ಟೇ ಕೊಟ್ಟಿದ್ದಾರೆ. ಅವರು ಅಲ್ಲೇ ಕೂತ್ಕೊಂಡು ಪ್ರಾಕ್ಟಿಕಲ್ಲಾಗಿ ನೋಡ್ದಾನೆ, ಇಲ್ಲಿ ಸಾಧಕ ಬಾಧಕಗಳು ನೋಡ್ದಾನೆ, ಇಷ್ಟೊಂದೆಲ್ಲ ನಡೆದ್ರು ಸಹ ಅದಕ್ಕೆ ಸ್ಟೇ ಕೊಡುವಂಥ ವ್ಯವಸ್ಥೆ ಕಮಿಷನರ್ ಮಾಡಿದ್ದಾರೆ. ಒಂದು ವೇಳೆ ಪ್ರಾಕ್ಟಿಕಲ್ಲಿ ಬಂದು ಇದನ್ನು ನೋಡಿ ಸಾರ್ವಜನಿಕರ ಅಭಿಪ್ರಾಯ ಕರೆದು ನಂತರ ಅವ್ರದ್ದು ಅಧಿಕಾರನ ಚಲಾಯಿಸಬೇಕಾಗಿತ್ತು. ಇವತ್ತು ನಿಯಮ ಬಾರುವ ಬಾಯಿ ನಿಯಮದ ಕಾನೂನಾತ್ಮಕ ಹೋದಂಥದ್ದನ್ನು ರಿಜೆಕ್ಟ್ ಮಾಡಿ ಕಳಿಸ್ತಾರೆ. ಇದು ಎಲ್ಲಿ ವ್ಯವಸ್ಥೆ? ಇವತ್ತು ಆ ಕುಟುಂಬ ವ್ಯತ್ಯಾಸ ಆಗಿ ಅವನೇನೋ ಪಾಯ್ಸನ್ ತೊಗೊಂಡ್ರೆ ಆ ಕುಟುಂಬಕ್ಕೆ ಯಾರು ಜವಾಬ್ದಾರಸ್ಥರು? ಹಂಗಾರೆ ಅಲ್ಲಿ ಒಂದು ಕಡೆ ಹೇಳ್ತಾರೆ ಒಬ್ಬರು ಅಧಿಕಾರಿ, ನೀನು JDS ಕಾರ್ಯಕರ್ತನ, JDS ಕಾರ್ಯಕರ್ತ ಆದರೆ ನಿನಗೆ ಅವಕಾಶ ಆಗಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಹಂಗಾರೆ JDS ಕಾರ್ಯಕರ್ತರು ವ್ಯವಹಾರ ಮಾಡೋಂಗಿಲ್ವಾ? ಅದು ಕೊಡ್ತೀನಿ, ಆಡೇ ಕೊಡ್ತೀನಿ ಅದನ್ನು. ಅಧಿಕಾರಿಗಳು ಹೇಳೋದು
ಅಂದರೆ JDS
JDS ಕಾರ್ಯಕರ್ತರು ವ್ಯವಹಾರ ಮಾಡೋಂಗಿಲ್ವಾ? JDS ಕಾರ್ಯಕರ್ತನಿಗೆ ತಾಂತ್ರಿಕವಾಗಿ ತೊಂದರೆ ಕೊಡೋ ಸರ್ಕಾರದ ಮಟ್ಟದಲ್ಲಿ.
ಅಂದರೆ ಈ ಸರ್ಕಾರದ ಮಟ್ಟದಲ್ಲೇ ಈಗ JDS BJP ಅವರು ಕೊಡ್ತಾ ಇಲ್ವಾ ಸರ್ ಹೊಸ ಲೈಸೆನ್ಸ್ ಅಂತ ನೀವು ಇದು ನೋಡ್ತಾ ಇದ್ರೆ?
ಅದಲ್ಲ, ನಾ CL7ಗೆ ಮುಕ್ತವಾಗಿ ಎಲ್ರಿಗೂ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಯಾರಿಗೆ ಬೇಕಾದ್ರೂ ಅವಕಾಶ ಮಾಡಿಕೊಡ್ತಾರೆ. ಒಬ್ಬೊಬ್ಬರಿಗೆ 10 ಲೈಸೆನ್ಸ್ ಕೊಟ್ಟವ್ರೆ ನಮ್ಮ ತಾಲೂಕಲ್ಲೇ. ಯಾರು ಹಾಸನದವರು, ಹಾಸನ ಮೂಲ ಅವರು, ಹೊರಗಡೆ ಮಹಾರಾಷ್ಟ್ರದವರು, ಹಾಸನದ ಅವ್ರ ವಾಸ ಹಾಸನ, ಅವ್ರಿಗೆ ಅವರು ಇವತ್ತು ನಮ್ಮ ತಾಲೂಕಿನ ಅಬಕಾರಿ ವ್ಯವಸ್ಥೆ ನಿಯಂತ್ರಣ ಮಾಡ್ತಾವ್ರೆ. ಇವತ್ತು ಅವ್ರಿಗೆ ರಾಜ್ಯ ಮಟ್ಟದಲ್ಲಿ ಕಾಂಟ್ಯಾಕ್ಟ್ ಇದೆಯಂತೆ, ಸಚಿವರು ಅವ್ರ ಮಾತು ಕೇಳ್ತಾರಂತೆ, ಕಮಿಷನರ್ಗಳು ಅವ್ರ ಮಾತು ಕೇಳ್ತಾರಂತೆ. ಅವರು ಇಲ್ಲಿ ಹೊಸ್ದಾಗಿ ಮಾಡ್ಬೇಕಂದ್ರೆ ಅವರು ಮನ್ಸು ಮಾಡಿದ್ರೆ ಆಯ್ತಂತೆ, ಇಲ್ಲಾಂದ್ರೆ ಆಗಲ್ವಂತೆ. ಇದು ಅವ್ರು ವ್ಯಕ್ತಪಡಿಸುವಂಥ ಮಾತುಗಳು.
ಯಾವ ಪಕ್ಷದವರು ಯಾವ ಪಕ್ಷದವರು ಸರ್?
ಎಲ್ಲ ಹೋಗಿ ನಿಂತಿದೆ ಸರ್ಕಾರ. ಅವ್ರು ಯಾವ ಪಕ್ಷದರ ಗೊತ್ತಿಲ್ಲ, ಅವರು
ನಿಮ್ಮ ಪಕ್ಷದವ್ರು ಹೊಸ್ದಾಗಿ ಮಾಡಕ್ಕೆ ಬಿಡ್ತಾ ಇಲ್ಲ.
ಬಿಡ್ತಾ ಇಲ್ಲ. ಒಬ್ಬ ನಿರುದ್ಯೋಗಿ ಒಂದು ಸುಂದರ ಅಂತ ಅಂದ್ಬಿಟ್ಟು, ಅವ್ನು BE graduate, ಇವತ್ತು ಒಬ್ಬ ಸಾಮಾನ್ಯ ರೈತನ ಮಗ, ಇವತ್ತು ಜಾಬ್ ರಿಸೈನ್ ಮಾಡ್ಕೊಂಬಂದು ಹೆಚ್ಚಿಗೆ ಒಂದೊಂದು ಕೋಟಿ ಇದು ಮಾಡಿದ್ದಾನೆ. ಇವತ್ತು ನಾನು ಅದಕ್ಕೆ ಮೌಖಿಕವಾಗಿ ಹೇಳಿ ನೋಡ್ರಿ, ಒಬ್ಬ ನಿರುದ್ಯೋಗಿ ಯುವಕ ಬಂದಿದ್ದಾನೆ, ಇವತ್ತು ಅವ್ರ ಮನೆ ಬೀದಿಗೆ ಬರ್ತದ್ರಿ ಅಂತಂದ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿ, ರೆವಿನ್ಯೂ ಅಧಿಕಾರಿ DC ಅವ್ರಿಗೂ ಹೇಳಿದೆ, ಇವ್ರಿಗೂ ಹೇಳಿದೆ, ಸಂಬಂಧಪಟ್ಟವ್ರಿಗೆ ಎಲ್ರಿಗೂ ಸಹ ಪ್ರಾಪರ್. ಇನ್ನೂ ಒಂದು ಕಡೆ ಹೇಳ್ತಾರೆ, ಒಬ್ಬ ಅಧಿಕಾರಿ ನೋಟಿಸ್ ಕೊಡ್ಬೇಕಾದ್ರೆ ಹಿಂದೆ ಇದ್ದಂಥ DC ಅವರು ಹೇಳ್ತಾರೆ, ಪ್ಯೂರ್ಲಿ ಲೀಗಲ್ ಆಗಿದೆ. ಯಾರೋ ಒಬ್ಬರನ್ನ ಕಾಂಗ್ರೆಸ್ ಮುಖಂಡನ ಮಾತು ಕಟ್ಕೊಂಡು ನಾನು ಇವತ್ತು ಅದಕ್ಕೆ ಎಂಡಾಸ್ಮೆಂಟ್ ನೋಟಿಸ್ ಇಶ್ಯೂ ಮಾಡಬೇಕಾದ ಸಂದರ್ಭ ಬಂದಿದ್ದೆ. ಆದರೆ ನನಗೆ ಮನಸ್ಸಿಲ್ಲ, ಆದರೂ ಸಹ ಇಶ್ಯೂ ಮಾಡ್ತಾಯಿದ್ದೀನಿ. ನಾನು ರಾಜ್ಯದಲ್ಲಿ ಎಲ್ಲ ಕಡೆ ಕೆಲಸ ಮಾಡ್ತೀನಿ, ಇಂಥ ಕೆಟ್ಟ ಕೆಲಸ ಯಾವಾಗಲೂ ಮಾಡಿಲ್ಲ ಅನ್ನೋ ಮಾತನ್ನು ಮಾತಾಡಿದ್ದಾರೆ. ಅದು ಸಹ ಇವತ್ತು ದಾಖಲೆಗಳಿದೆ, ಸಂಬಂಧಪಟ್ಟ ದಾಖಲೆಗಳು ನಮ್ಗೆ ಬಿಡುಗಡೆ ಮಾಡ್ತೀವಿ. ಇಂಥ ಕೆಟ್ಟ ವ್ಯವಸ್ಥೆ ಯಾಕೆ?
ಯಾವಾಗ ಬಿಡುಗಡೆ ಮಾಡ್ತೀರಿ ದಾಖಲೆ?
ಆದಷ್ಟು ಬೇಗ ಬಿಡುಗಡೆ, ಅಟ್ಲೀಸ್ಟ್ ನೋಡೋಣ, ಅದು ಯಾವ ರೀತಿ ಸ್ಪಂದಿಸ್ತಾರೆ ನೋಡಿಕೊಂಡು ಅದನ್ನು ಬಿಡುಗಡೆ ಮಾಡ್ತೀನಿ. ಪಾಪ ಇಲ್ಲಿ ಕೆಲವರು ಅದನ್ನು ಸರ್ ಜೊತೆಗೆ ಸರ್ ಒಂದು ನ್ಯಾಯಾಲಯದ ಆದೇಶನೂ ಆಗಿದೆ. ಇನ್ನೂ ಒಂದು ಕಡೆ ಹೇಳ್ತಾರೆ ಹೈಕೋರ್ಟ್ ಇಲ್ಲ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಮಾಡಲ್ಲ ಅನ್ನೋ ಮಾತನ್ನು ಸಹ ವ್ಯಕ್ತಪಡಿಸಿದಾರಂತೆ. ಅದಕ್ಕೇನು ದಾಖಲೆ ಇಲ್ಲ, ಅದು ಸುಮ್ಮನೆ ಮೌಖಿಕವಾಗಿ ಹೇಳಿದ ಮಾತು. ಅದನ್ನು ನಾನು ಅದನ್ನು ಸುಮ್ಮನೆ ಶಾಸಕನಾಗಲಿ ವಿತೌಟ್ ದಾಖಲೆ ಮಾತಾಡಬಾರ್ದು, ಅದನ್ನು ಆನ್ ರೆಕಾರ್ಡನ್ನು ಹೇಳ್ತಿರೋದು, ರೆಕಾರ್ಡ್ ಆಗೋದು ಬೇಡ.
ನಿಮ್ಮ ಹತ್ರ ಯಾವ ದಾಖಲೆ ಇದೆ ಅಂತ ಸರ್?
ದಾಖಲೆಗಳು ಬೇರೆ, ನಾನು ಏನು ಮಾತಾಡಿದೆ ಹಿಂದೆ ಮಾತಾಡಿ DC ನನಗೆ ಅದನ್ನು ಪ್ಯೂರ್ಲಿ ಲೀಗಲ್ ಆಗಿದೆ. ಆದರೂ ಸಹ ನಾನು ಕೆಲವರು ಇದಕ್ಕೆ ಕೆಲವ್ರಿಗೆ ಯಾವುದೋ ಒಬ್ಬೊಬ್ಬರು ಮಾತು ಕಟ್ಕೊಂಡು ಸ್ಥಳೀಯ ಕಾಂಗ್ರೆಸ್ ಮುಖಂಡ ಮಾತಿಗೆ ಇವತ್ತು ಕಟ್ಬಿದ್ದು ಎಂಡಾಸ್ಮೆಂಟ್ ಇಶ್ಯೂ ಮಾಡೋಂಥ ಪರಿಸ್ಥಿತಿ ಬಂದಿದೆ ಅನ್ನೋ ಮಾತನ್ನು ಸಹ ಹೇಳಿದ್ದಾರೆ. JDS ಕಾರ್ಯಕರ್ತ ಆಗಿರೋದ್ರಿಂದ ನೀನು ಕೆಲಸ ಮಾಡಿಕೊಡ್ತಾ ಇಲ್ಲ ಅನ್ನೋ ಮಾತನ್ನು ಸಹ ಹೇಳಿದ್ದಾರೆ. ಇನ್ನೂ ಒಂದು 3-4 ವಿಚಾರಗಳು ಮುಂದುವರೆದು ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಇದೆ. ಸಂಬಂಧ ಕಮಿಷನ್ನೇ ಪ್ರಶ್ನೆ ಮಾಡ್ತೀನಿ. ಹಂಗಾರೆ JDS ಸಾಧ್ಯವಾದರೆ ನಾಳೆ ಹೌಸಲ್ಲಿ ಚರ್ಚೆ ಮಾಡೋಕ್ಕಂತ ಇವತ್ತು ನಾನು ಮುಂದುವರೆದು ಇಲ್ಲೇ ಧರಣಿ ಮಾಡೋಣ ಅನ್ನೋ ಒಂದು ಮನಸ್ಥಿತಿ ಬಂದ್ವಿ. ಆ ಭಾಗದ ಮುಖಂಡರು, ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಎಲ್ಲ ಬಂದ್ವಿ. ನಾ ಇಲ್ಲೇ ಶಾಸಕನಾಗ ನಾನೇ ಧರಣಿ ಕೂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮ ಹೌಸ್ ಲೀಡ್ರಿಗೂ ಫ್ಲೋರ್ ಲೀಡ್ರಿಗೂ ಸಹ ಹೇಳಿದ್ವಿ. ಅಲ್ಲೇ ನಾನು ಒಂದು ಅನಿವಾರ್ಯ ಪರಿಸ್ಥಿತಿ ಬಂದರೆ ಝೀರೋ ಹೌಸಲ್ಲಿ ಪ್ರಸ್ತಾಪ ಮಾಡಿ ಸಂಬಂಧ ದಾಖಲಾತಿ ಕೊಡ್ತೀನಿ ಅಂದ್ಬಿಟ್ಟು. ಈಗ ಇವರು DC ಅವರು ಮತ್ತು ರೆವಿನ್ಯೂ DC ಅವರು ಇಲ್ಲ, ಅದು ನನ್ನ ಪೂರಕವಾಗಿ ಬಂದಿದೆ, ನಿನ್ನೆ ಮೊನ್ನೆ ಲೆಟ್ರ್ ಬಂದಿದೆ, ಕಮಿಷನರ್ ಆಫೀಸ್ಗೆ ಸ್ಪಷ್ಟವಾಗಿ ನಾನು ಮಾಹಿತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಇದನ್ನು ಇವತ್ತು ನೋಡಿಕೊಂಡು ಸೋಮವಾರ ನಂತರ ಅನಿವಾರ್ಯ ಪರಿಸ್ಥಿತಿ ಬಂದರೆ ನಾನು ಇಲ್ಲೇ ಧರಣಿ ಮಾಡೋಂಥ, ಇಲ್ಲ ನಾನು ಕಮಿಷನರ್ ಆಫೀಸಲ್ಲಿ ಧರಣಿ ಮಾಡೋಂಥ ಪರಿಸ್ಥಿತಿ ಬರ್ತದೆ, ಮಾಡ್ತೀವಿ. ಅದಕ್ಕೆ ನಿಮ್ಮ ತಾವೆಲ್ಲರ ಮೀರಿ ಮಾಧ್ಯಮ ಮಿತ್ರರೆಲ್ಲರೂ ಸಹಕಾರ ಕೊಟ್ಟು ಧನ್ಯವಾದಗಳು. ಕೃಷಿ ಜಮೀನು ಅಂತ ಅಂದ್ಬಿಟ್ಟು ಇವತ್ತು ಅದನ್ನು ಕಂಟೆಂಟ್ ನೋಟ್ ಯಾರೋ ಒಂದು ಸಾರ್ವಜನಿಕರು ಅದೇ ಅರ್ಜಿ ಕೊಟ್ಟವನೆ, ಯಾರು ಕಾಂಗ್ರೆಸ್ ಮುಖಂಡರು ಅಂತ ಹೇಳಿರಲ್ಲ, ಅವರೇ ಅರ್ಜಿ ಕೊಡ್ಸಿರೋದು. ಅವರೇ ಸ್ಪಷ್ಟವಾಗಿ ಒಪ್ಕೋತಾರೆ, ನಾನು ಸ್ವಇಚ್ಛೆಯಿಂದ ಕೊಟ್ಟಿರೋ ಅರ್ಜಿ ಅಲ್ಲ, ಏನು ಸಮಸ್ಯೆ ಆಗಲ್ಲ, ಇಂಥವರು ನಮ್ಮನ್ನು ಒತ್ತಾಯಪೂರ್ವಕವಾಗಿ ಅರ್ಜಿ ಕೊಟ್ಟರು ಅಂತ ಅಂದ್ಬಿಟ್ಟು ಇಲ್ಲೇ DC ಆಫೀಸ್ಗೆ ಬಂದು ಮನವಿಯನ್ನು ಕೊಟ್ಟಿದ್ದಾರೆ. ಇವತ್ತು ಕೃಷಿ ಜಮೀನಲ್ಲಿ ಅವಕಾಶ ಇಲ್ಲ ಅಂದನು ಅವತ್ತು ಅಂತ ಹೇಳೋರು ಅವತ್ತು ಕೃಷಿ ಜಮೀನಿಗೆ ಯಾಕೆ ಕನ್ವರ್ಷನ್ ಕೊಟ್ಟರು?
ಕನ್ವರ್ಷನ್ ಆಗಿದೆ ಸರ್.
ಕನ್ವರ್ಷನ್ ಆಗಿದೆ, 100% ಬಿಲ್ಡಿಂಗ್ ಆಗಿ 1.25 ವರ್ಷ, 1.5 ವರ್ಷ ಆಗಿದೆ. 1.5 ವರ್ಷದಿಂದ EMI ಕಟ್ಟೋಕ್ಕಾಗ್ತಾಯಿಲ್ಲ ಅವ್ರು. ಇವತ್ತು ಮನೆ ಆಗಿ ಸಂಪೂರ್ಣ ಇದ್ದಂಥ ಎಲ್ಲ ಪ್ರಾಪರ್ಟಿನೂ ಬ್ಯಾಂಕ್ಗೆ ಪ್ಲೆಡ್ಜ್ ಮಾಡಿದ್ದಾರೆ. ಇವತ್ತು EMI ಕಟ್ಟೋಕ್ಕಾಗ್ತಾಯಿಲ್ಲ. ಇವತ್ತು ಅವರು ಆತ್ಮಹತ್ಯೆ ಹಂಚ್ಕೊ ಹೋಗಿದೆ, ಇಡೀ ಫ್ಯಾಮಿಲಿ ಹೋಗಿದೆ. ಅದಕ್ಕೆ ಒಂದು ವೇಳೆ ಅವ್ರಿಗೆ ಇಡೀ ಕುಟುಂಬಕ್ಕೆ ಏನೋ ವ್ಯತ್ಯಾಸ ಆದರೆ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಸರ್ಕಾರನೇ ಜವಾಬ್ದಾರಿ ಆಗುತ್ತೆ. ತಮ್ಮ ಮೀಡಿಯಾದ ಮುಖಾಂತರ ಅವ್ರಿಗೂ ಸಹ ಒಂದು ಎಚ್ಚರಿಕೆ ಹೇಳ್ತಾ ಇದ್ವಿ. ಇವತ್ತು ಮಾಡಲಿ, ಅಲ್ಲಿ ವ್ಯತ್ಯಾಸ ಇದ್ದು ಕಾನೂನಾತ್ಮಕವಾಗಿಲ್ಲ ಅಂತಂದರೆ ಅದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ನಾನು ಶಾಸಕನಾಗ ಒತ್ತಾಯನೂ ಮಾಡಲ್ಲ.
ವೃತ್ತಿ ಮಾಡೋರಿಗೆ, ನಿರುದ್ಯೋಗಿ ಯುವಕರುಗಳಿಗೆ ಅವರು ಒಂದು ಅವ್ರದ್ದೇ ಸ್ವಯಂ ಸ್ವಂತ ದುಡ್ಡನ್ನು ಬಂಡವಾಳ ಮಾಡಿಕೊಂಡು ವೃತ್ತಿನ ಕ್ರಿಯೇಟ್ ಮಾಡಿಕೊಂಡು 4 ಜನ ಉದ್ಯೋಗ ಕೊಡ್ತೀವಿ ಅಂದಾಗ ಸಹಕಾರ ಕೊಡಬೇಕು. ಅಂತಲ್ಲಿ JDS ಕಾರ್ಯಕರ್ತ, ಇವನು ಕಾಂಗ್ರೆಸ್ ಕಾರ್ಯಕರ್ತ, ಇವನು BJP ಕಾರ್ಯಕರ್ತ ಅಂತ ಮಾಡ್ಕೊಂಡು ಬಂದರೆ ಎಲ್ಲಿ ವ್ಯವಸ್ಥೆ ಎಲ್ಲೋಗಿದೆ, ಯಾವ ಹಂತಕ್ಕೆ ಹೋಗಿದೆ? ಇದೊಂದು ಸಣ್ಣದೊಂದು ವ್ಯವಹಾರ ಮಾಡ್ಕೊಡೋಕೆ ಇವಾಗ ಸರ್ಕಾರ ಇನ್ನೊಂದು ವಿಚಾರ, ಸರ್ಕಾರ ಅವನು ಸಂಬಂಧಪಟ್ಟ ಇಲಾಖೆಯ ವಕೀಲರು ಯಾವುದೋ ಈ ಸಣ್ಣದೊಂದು CL7 ವಿಚಾರಕ್ಕೆ ಮೇಲ್ಮನವಿ ಹೋಗುವಂಥ ಪ್ರಯತ್ನ ಮಾಡ್ತಾ ಅಂತಂದರೆ ಇವ್ರು ಯಾವ ಮಟ್ಟಕ್ಕೆ ದ್ವೇಷ ಸಾಧಿಸ್ತಾವ್ರೆ? ಅಷ್ಟೊಂದು ಇಂಟ್ರೆಸ್ಟ್ ಏನು ಇದೊಂದು CL7 ವಿಚಾರಕ್ಕೆ ಇಲಾಖೆಯ ಮುಖ್ಯಸ್ಥರು ಇವತ್ತು ಕಮಿಷನರ್ ಆಫೀಸಲ್ಲಿ ಒಬ್ಬ ಯಾರು ಅಡ್ವೊಕೇಟ್ ಯಾರು ಅವರು ಬೆಂಚ್ ಒಂದು ಎರಡನೇ ಪೀಠಕ್ಕೆ ಹೋಗಿದ್ರೆ ಅಲ್ಲೂ ಪೂರಕವಾಗಿರೋದಿಲ್ಲ, ಕೊನೆಗೆ ಮೇಲ್ಮನವಿ ಹೋಗೋಣ ಅನ್ನೋ ಮಟ್ಟಕ್ಕೆ ಸರ್ಕಾರ ಯೋಚನೆ ಮಾಡ್ತದೆ ಅಂತಂದರೆ ಅವ್ರ ಮನಸ್ಥಿತಿ ಹೆಂಗಿದೆ?
ಅಕ್ಕಿಹೆಬ್ಬಾಳು ಹೋಬಳಿ ಸೋಮನಹಳ್ಳಿ ಗ್ರಾಮ ಕೇರ್ಪೇಟೆ ತಾಲೂಕಿಗೆ CL7ಗೆ ಹೊಸದಾಗಿ ಅರ್ಜಿ ಹಾಕಿದ್ದು. ದಿನಾಂಕ 26/8/2024ರಂದು ನಾನು CL7 ಬಿಲ್ಡಿಂಗ್ನ ಪೂರ್ತಿಯಾಗಿ ಕಟ್ಟಡ ಕಂಪ್ಲೀಟ್ ಮಾಡಿಬಿಟ್ಟು ಸಂಬಂಧಪಟ್ಟ ಇಲಾಖೆಗಳಿಂದ ಗ್ರಾಮ ಪಂಚಾಯಿತಿಯಿಂದ NOC ಆಗಿರ್ಬೋದು, ಮತ್ತು ಈ ಸ್ವತ್ತಾಗಿರ್ಬೋದು, ಮತ್ತು ಕಟ್ಟಡ ಕಂಪ್ಲೀಟ್ ಆಗಿರುವಂಥ ಸರ್ಟಿಫಿಕೇಟು, PWDಯಿಂದ NOC, ರಸ್ತೆಗೆ ಸಂಬಂಧಪಟ್ಟಂಗೆ NOC, ಪ್ರತಿಯೊಂದು ದಾಖಲಾತಿಗಳಲ್ಲೆಲ್ಲನೂ ಕಲೆಕ್ಟ್ ಮಾಡ್ಕೊಂಡು ಅಬಕಾರಿ ಇಲಾಖೆಗೆ ಅರ್ಜಿ ಕೊಡೋಕೆ ಹೋದರೆ 8 ತಿಂಗಳು ನಾನು ಅರ್ಜಿನ ತಗೊಳ್ಳಿಲ್ಲ.
ಒಂದು ವಿಚಾರ.
ಕಾರಣ ಇನ್ಸ್ಪೆಕ್ಟ್ರು ಕೂಡ ತಗೊಳ್ಳಿಲ್ಲ, ಮತ್ತು DC ಅವರು ತಗೊಳ್ಳಿಲ್ಲ. ಕಾರಣ ನೀವು JDS ಕಾರ್ಯಕರ್ತರು ಇದನ್ನು ಹಂಗೆ ಹೋಲ್ಡ್ ಮಾಡೋ 8 ತಿಂಗಳು ಅರ್ಜಿನ ತಗೊಳ್ಳಿಲ್ಲ. ಅದಾದಮೇಲೆ 26/8/2024ರಂದು ನಾನು ಆನ್ಲೈನಲ್ಲಿ ಅರ್ಜಿನ ಹಾಕ್ಬಿಟ್ಟು ನಂದು ಎಲ್ಲ ನಿಯಮಾನುಸಾರವಾಗಿದೆ, ಪಂಚಾಯತಿಯಿಂದ PWDಯಿಂದ ಮತ್ತು ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಂದ ನನಗೆ NOC ಇದೆ, ನಾನು ಲೈಸೆನ್ಸ್ನ ತಗೊಳ್ಳಿ ಅಂತ ಆನ್ಲೈನಲ್ಲಿ ಅರ್ಜಿ ಹಾಕ್ತೀನಿ ನಾನು 26/8/2024ರಂದು. ಅವಾಗ ಖುದ್ದು ಇನ್ಸ್ಪೆಕ್ಟ್ರು ನಮ್ಮ ಸ್ಪಾಟಿಗೆ ಬಂದುಬಿಟ್ಟು ಎಲ್ಲ ಸ್ಥಳ ಮಹಾಜರು ಮಾಡಿಬಿಟ್ಟು ಇದು CL7 ಸನ್ನದು ಮಂಜೂರು ಮಾಡೋದಕ್ಕೆ ಸೂಕ್ತವಾದ ಸ್ಥಳ ಅಂತ ಶಿಫಾರಸು ಮಾಡಿಬಿಟ್ಟು DC ಅವರಿಗೆ ಸೂಪ್ರಿಡೆಂಟ್ ಮುಖಾಂತರ ರಿಪೋರ್ಟ್ ಹಾಕ್ತಾರೆ. ಪಾಂಡವಪುರ ಡೆಪ್ಟಿ ಸೂಪ್ರಿಡೆಂಟ್ ಅವರು ಸ್ಪಾಟಿಗೆ ಬಂದ್ಬಿಟ್ಟು ಇದು ಎಲ್ಲ ಕರೆಕ್ಟಾಗಿದೆ, CL7 ಸನ್ನದು ಮಂಜೂರು ಮಾಡ್ಬೋದು ಅಂದ್ಬಿಟ್ಟು ಶಿಫಾರಸು ಮಾಡ್ತಾ DC ಆಫೀಸ್ಗೆ ರಿಪೋರ್ಟ್ ಹಾಕ್ತಾರೆ. ಆದರೆ DC ಆಫೀಸಲ್ಲಿ ಬಂದು ನಾವು ಕೇಳಿದ್ರೆ ಇದ್ರ ನಿಮ್ಮದು ಸುತ್ತಮುತ್ತ ಕೃಷಿ ಭೂಮಿ ಐತೆ, ಇಲ್ಲೆಲ್ಲ ಜಾಸ್ತಿ ಜನಗಳು ಓಡಾಡ್ತಾರೆ, ಆ ಕಾರಣದಿಂದ ನಿಮಗೆ ಕೊಡೋದಕ್ಕೆ ಬರಲ್ಲ ಅಂದ್ಬಿಟ್ಟು ರೆವಿನ್ಯೂ DC ಮತ್ತು ಎಕ್ಸೈಸ್ DC ಅವರು ನಮ್ಮ ಅರ್ಜಿನ ರಿಜೆಕ್ಟ್ ಮಾಡಿ ಎಂಡಾಸ್ಮೆಂಟ್ ಇಶ್ಯೂ ಮಾಡ್ತಾರೆ. ಕಾರಣ ಇಷ್ಟೇ. ಏನು ಕಾರಣ ಅಂತಂದರೆ ಅಲ್ಲಿ ಆಲ್ರೆಡಿ ಸೋಮನಹಳ್ಳಿಲಿ ಒಂದು CL2 bar ಇದೆ. ಆ ಬಾರವ್ರ ಜೊತೆ ಆ ಬಾರ್ನ ಓನರ್ ಜೊತೆಗೆ DC ಅವ್ರುಗಳು ಅವ್ರದ್ದು ಮಾತುಗಳನ್ನ ಕೇಳಿಕೊಂಡು ನಮ್ಮದೇ ನಿಯಮ ಕಾನೂನುಬದ್ಧವಾಗಿ ನಿಯಮಾನುಸಾರ ಇದ್ದಿದ್ದು ಅರ್ಜಿನ ರಿಜೆಕ್ಟ್ ಮಾಡ್ತಾರೆ. ಅದನ್ನು ನಾವು ಚಾಲೆಂಜ್ ಮಾಡಿಕೊಂಡು ಹೈಕೋರ್ಟಿಗೆ ಹೋಗ್ತೀವಿ. ನಮ್ಮದೆಲ್ಲ ಕಾನೂನಾತ್ಮಕವಾಗಿದೆ, ಆದ್ರೂ ಕೂಡ DC ಅವರು, ರೆವಿನ್ಯೂ DC ಮತ್ತು ಎಕ್ಸೈಸ್ DC ಅವರು ನಮ್ಮ ಅರ್ಜಿನ ರಿಜೆಕ್ಟ್ ಮಾಡಿದ್ದಾರೆ, ಇನ್ಸ್ಪೆಕ್ಟ್ರು ಮತ್ತು ಡೆಪ್ಟಿ ಸೂಪರ್ಡೆಂಟು ಶಿಫಾರಸು ಮಾಡಿದರೂ ಸಹ ಇವರು ರಿಜೆಕ್ಟ್ ಮಾಡಿದ್ದಾರೆ ಅಂತ ಹೈಕೋರ್ಟಿಗೆ ಚಾಲೆಂಜ್ ಮಾಡ್ತೀನಿ. ಅವಾಗ ಹೈಕೋರ್ಟ್ನಲ್ಲಿ ಜನವರಿ 10/1/2025ರಂದು ಆದೇಶ ಹೊರಡಿಸುತ್ತೆ. ಇದೆಲ್ಲನೂ ಇದು ಕಾನೂನುಬದ್ಧವಾಗಿರೋದ್ರಿಂದ ನಿಯಮಾನುಸಾರ 4 ವಾರಗಳಲ್ಲಿ ಇದನ್ನು ಅಪ್ಲಿಕೇಶನ್ನ ಕನ್ಸಿಡರ್ ಮಾಡ್ಕೊಳ್ಳಿ, ಅಕಾರ್ಡೆನ್ಸ್ ವಿತ್ ಲಾ ಅಂತ ಮೆನ್ಷನ್ ಮಾಡಿ ಬರುತ್ತೆ.
ಅದನ್ನು ನಾನು ಹೈಕೋರ್ಟ್ ಆದೇಶ ಕಾಪಿನ ತಗೊಂಡು ಬಂದು DC ಆಫೀಸಿಗೆ ಕೊಡ್ತೀನಿ. DC ಆಫೀಸಿಗೆ ಕೊಟ್ಟಾಗ ಇವರು ಮತ್ತೆ ಏನು ಹೇಳ್ತಾರೆ ಅಂತಂದರೆ, ನೀನು ಹೈಕೋರ್ಟ್ನಲ್ಲಿ ಗ್ರ್ಯಾಂಟ್ the CL7 licence ಅಂತ ಬರ್ಸ್ಕೊಂಡು ಬಾ, ಇವರು ಅಕಾರ್ಡೆನ್ಸ್ ವಿತ್ ಲಾ ಅಂತ ಹೇಳಿದ್ದಾರೆ. ಸರ್, ನಿಯಮಾನುಸಾರ ಮಾಡಿ ಅಂತ ಹೈಕೋರ್ಟ್ ಆದೇಶ ಮಾಡಿದೆ. ಹೈಕೋರ್ಟು ಯಾರಿಗೂ ಕೂಡ CL7ನ ಕೊಡಿ ಅಂತ ಹೇಳೋದಿಲ್ಲ, ನಿಯಮಾನುಸಾರ ನೀವು ಇದನ್ನು ಪರಿಶೀಲನೆ ಮಾಡಿ ಕೊಡಿ ಅಂತ ಹೇಳಿದೆ. ನಮ್ಮದು ಕಾನೂನುಬದ್ಧವಾಗಿರೋದ್ರಿಂದ ಕೊಡಿ ಅಂತ ಕೇಳ್ತೀನಿ. ಆವಾಗ ಇಲ್ಲಿ DC ಆಫೀಸಲ್ಲಿ ಅಪ್ಲಿಕೇಶನ್ ಕೊಟ್ಟು ಯಾವುದು 21ನೇ ತಾರೀಕು 1 ಜನವರಿ 25ರಂದು ಅರ್ಜಿ ಕೊಟ್ಟು, ಮತ್ತು KR ಪೇಟೆ ಇನ್ಸ್ಪೆಕ್ಟ್ರಿಗೂ ಕೂಡ 22/1/2025ಕ್ಕೆ ಅರ್ಜಿ ಕೊಟ್ಟು, ಮತ್ತೆ ಆನ್ಲೈನಲ್ಲಿ ಅರ್ಜಿ ಹಾಕ್ತೀನಿ ನಾನು ಹೈಕೋರ್ಟಿಂದ ಆದೇಶ ಮಾಡಿಸ್ಕೊಂಡು ಬಂದ ಮೇಲೆ. ಆವಾಗ ಖುದ್ದು ಇನ್ಸ್ಪೆಕ್ಟ್ರು ಸ್ಪಾಟಿಗೆ ಬಂದು ಸ್ಥಳ ಮಹಜರು ಮಾಡಿಬಿಟ್ಟು ಈ ಬಾರಿ ಇನ್ಸ್ಪೆಕ್ಟ್ರು ಬದಲಾಗಿರ್ತಾರೆ. ಈ ಒಂದು ವರ್ಷ ತಿರುಗಾಟದಲ್ಲಿ ಹಳೆ ಇದ್ದಂಥ ಇನ್ಸ್ಪೆಕ್ಟ್ರು ಮತ್ತು ಡೆಪ್ಟಿ ಸೂಪರ್ಡೆಂಟ್ ಇಬ್ಬರಾಳು ವರ್ಗಾವಣೆಯಾಗಿ ಈ ಸ್ಥಳಕ್ಕೆ ಬೇರೆ ಇನ್ಸ್ಪೆಕ್ಟ್ರು ಮತ್ತು ಡೆಪ್ಟಿ ಸೂಪರ್ಡೆಂಟ್ ಪಾಂಡವಪುರದವರು ಬಂದಿರ್ತಾರೆ. ಈ ಇನ್ಸ್ಪೆಕ್ಟ್ರು ಖುದ್ದು ಸ್ಥಳಕ್ಕೆ ನಾನು ಅರ್ಜಿ 22ನೇ ತಾರೀಕು ಕೊಟ್ಟ ಮೇಲೆ ಜನವರಿ 28ನೇ ತಾರೀಕು ನಮ್ಮ ಖುದ್ದು ಸ್ಪಾಟಿಗೆ ಬಂದ್ಬಿಟ್ಟು ಸ್ಥಳ ಮಹಜರು ಮಾಡಿಬಿಟ್ಟು ಸುತ್ತಮುತ್ತ ಎಲ್ಲ ಸಾರ್ವಜನಿಕರಿಗೆ ಎಲ್ಲರಿಗೂ ತಿಳಿಸಿ ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ಸ್ಥಳ ಮಹಜರು ಮಾಡಿಬಿಟ್ಟು ಇದು CL7 ಸನ್ನದು ಮಂಜೂರು ಮಾಡೋದಕ್ಕೆ ಯೋಗ್ಯವಾದ ಸ್ಥಳ, ಇದಕ್ಕೆ CL7 ಮಂಜೂರು ಮಾಡಬಹುದು ಅಂತ ಶಿಫಾರಸು ಮಾಡಿ ರಿಪೋರ್ಟ್ ಹಾಕ್ತಾರೆ DC ಅವರಿಗೆ ಪಾಂಡವಪುರ ಡೆಪ್ಟಿ ಸೂಪರ್ಡೆಂಟ್ ಮುಖಾಂತರ. ಮತ್ತು ಪಾಂಡವಪುರ ಡೆಪ್ಟಿ ಸೂಪರ್ಡೆಂಟು ಕೂಡ ಸ್ಪಾಟಿಗೆ ಬಂದು 30/1/2025ರಂದು ಸ್ಪಾಟಿಗೆ ಬಂದು ನೋಡಿ ಇದು CL7 ಸನ್ನದು ಮಂಜೂರು ಮಾಡೋದಕ್ಕೆ ಇದು ಸೂಕ್ತವಾದ ಸ್ಥಳ, ಯೋಗ್ಯವಾಗಿದೆ ಮತ್ತು ಎಲ್ಲ ದಾಖಲಾತಿಗಳು ಕಾನೂನು ಕ್ರಮಬದ್ಧವಾಗಿದೆ ಅಂತ ಕ್ಲಿಯರಾಗಿ ರಿಪೋರ್ಟ್ ಮಾಡಿ DC ಆಫೀಸ್ಗೆ ಕಳಿಸ್ತಾರೆ. ಆದರೆ DC ಇಲಾಖೆಯಿಂದ ನನಗೆ ಇದುವರೆಗೂ ಹೈಕೋರ್ಟು 4 ವಾರಗಳಲ್ಲಿ ನಿಯಮಾನುಸಾರ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರು ಕೂಡ ಇದುವರೆಗೂ ಕೂಡ ಇಲ್ಲಿ ಯಾವುದೇ ರೀತಿಯಂಥ ಆ್ಯಕ್ಷನ್ ತೊಗೊಂಡಿಲ್ಲ. ಇಲ್ಲಿ ಬಂದು ಕೇಳಿದ್ದಕ್ಕೆ ಇಲ್ಲ ಕಣಪ್ಪ, ನಿಮ್ಮದನ್ನು ರಿಪೋರ್ಟ್ನ ನಾವು ಎಲ್ಲ ರೆಡಿ ಮಾಡಿ ಕಮಿಷ್ನರ್ ಆಫೀಸಿಗೆ ಕಳಿಸಿದ್ದೀವಿ ಅಂತ ಹೇಳಿದರು. ಕಮಿಷ್ನರ್ ಆಫೀಸಲ್ಲಿ ಹೋಗಿ ಕೇಳಿದ್ದಕ್ಕೆ ಎಕ್ಸೈಸ್ ಕಮಿಷ್ನರು ಇಲ್ಲ, ನಿಮ್ಮ ಅರ್ಜಿನ ವಾಪಸ್ಸು ರಿಟರ್ನ್ ಮಾಡಿದ್ದೀವಿ ಸರ್, ಏನಕ್ಕೆ ರಿಟರ್ನ್ ಮಾಡಿದ್ದೀರಾ ಅಂತ ಕೇಳಿದ್ರೆ ಕಾರಣ ಪ್ರಾಪರಾಗಿ ಎಕ್ಸೈಸ್ DC ಮತ್ತು ರೆವಿನ್ಯೂ DC ಅವರು ರೆಕಮೆಂಡ್ ಮಾಡಿಲ್ಲ, ಅವ್ರ ಹತ್ರ ಪ್ರಾಪರಾಗಿ ರೆಕಮೆಂಡ್ ಮಾಡಿಸ್ಕೊಂಡು ಬನ್ನಿ ಸರ್, ಇದು ಹೈಕೋರ್ಟಿಂದ ಆರ್ಡ್ರ್ ಮಾಡಿಸ್ಕೊಂಡು ಬಂದಿದ್ದೀವಿ ಮತ್ತು 4 ವಾರದಲ್ಲಿ ಇದನ್ನು ಪರಿಗಣನೆ ಮಾಡಬೇಕು ಅಂತ ಹೇಳಿದೆ. ಜನವರಿ 10ಕ್ಕೆ ಕನ್ಸಿಡರ್ ಮಾಡ್ಕೊಂಡ್ರೆ ಫೆಬ್ರವರಿ 10ಕ್ಕೆ 4 ವಾರ ಮುಗೀತು. ಇವಾಗ ಆಲ್ರೆಡಿ ಮಾರ್ಚ್ ತಿಂಗಳು ಬಂದಿದೆ, ಇನ್ನೂ ಕೂಡ ನೀವು ಯಾವುದೇ ರೀತಿಯಂತ ಏನು ಇದು ಮಾಡಿಲ್ಲ. ಮತ್ತು ಇನ್ಸ್ಪೆಕ್ಟ್ರು, ಡೆಪ್ಟಿ ಸೂಪರ್ಡೆಂಟು ಎಲ್ಲರೂ ಕೂಡ ಇದಕ್ಕೆ ಯೋಗ್ಯವಾದ ಸ್ಥಳ ಶಿಫಾರಸು ಮಾಡಿರಬೇಕಾದ್ರೆ ನೀವು ಮತ್ತೆ ಇದನ್ನು ಅರ್ಜಿನ ರಿಟರ್ನ್ ಮಾಡ್ತಿದ್ರಲ್ಲ ಏನಕ್ಕೆ ಅಂದರೆ ನೀವು ಹೋಗಿ ಮಂಡ್ಯ DC ಆಫೀಸಲ್ಲಿ ಕೇಳಿ ಅಂತ ಹೇಳಿದರು. ಇಲ್ಲಿ ಬಂದು ಕೇಳಿದ್ರೆ ಇದಿದೆ ಪ್ರಾಪರಾಗಿ ರೆಕಮೆಂಡ್ ಇವ್ರಿಗೆ ಕೊಡ್ತಾ ಇರೋ ಕಾರಣ ಏನು ಅಂತ ಹೇಳಿದ್ರೆ, ನಿಮ್ಮದು ಸುತ್ತಮುತ್ತ ಕೃಷಿ ಭೂಮಿ ಇದೆ, ಕೃಷಿ ಭೂಮಿಗಳಲ್ಲಿ ಕೃಷಿ ಚಟುವಟಿಕೆಗಳು ನಡೀತವೆ ಸರ್. ನಾವು ಎಲ್ಲಾರ್ದು ಈಗ ಒಂದು ರೆಸ್ಟೋರೆಂಟ್ ಬಿಲ್ಡಿಂಗ್ನ ಊರಿಂದ ಹೊರಭಾಗದಲ್ಲಿ ಮಾಡೋದು ಸೂಕ್ತತೆ ಅನ್ನೋದು ಇವ್ರು ಹೇಳೋ ಪ್ರಕಾರ ಜನವಸತಿ ಪ್ರದೇಶ ಊರು ಒಳಗಡೆ ಮಾಡಬೇಕು. ಊರೊಳಗಡೆ ಗ್ರಾಮ ಸೋಮನಹಳ್ಳಿ ಗ್ರಾಮದ ಮಧ್ಯದಲ್ಲಿ ಆಲ್ರೆಡಿ CL2 ನಡೀತಾ ಇದೆ, ಅದಕ್ಕೆ ಸಾರ್ವಜನಿಕರಿಗೆ ತೀವ್ರ ವಿರೋಧ ಇದೆ, ಅದಕ್ಕೆ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ನಾವು
ಅದಕ್ಕೆ ಇಲ್ಲಿ ಶಿಫಾರಸು ಅದಕ್ಕೆ ಅಲ್ಲಿ ಕಮಿಷನರ್ ಸ್ಟೇ ಕೊಡ್ತಾರೆ. ಒಂದು 8 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡಿದರೆ ಪಂಚಾಯತ್ ಭಾಗದಲ್ಲ, ಅದಕ್ಕೆ ಕಮಿಷನರ್ ಸ್ಟೇ ಕೊಡ್ತಾರೆ.
ಅದಕ್ಕೆ ಅದು ಮತ್ತೆ ಸರ್, ನಮ್ಮಲ್ಲಿ ಇವಾಗ ಇವ್ರು ಕೊಡ್ತಾ ಇರೋ ಕಾರಣ ಏನು ಅಂತಂದರೆ ಸಾರ್ವಜನಿಕರದ್ದು ವಿರೋಧ ಇದೆ, ಮತ್ತು ಇಲ್ಲಿ ಸುತ್ತಮುತ್ತ ಕೃಷಿ ಭೂಮಿ ಇದೆ.
ಫೈನಲ್ ಏನು ಸರ್ ಈಗ?
ಬಟ್ ಆದರೆ ಯಾವುದೇ ರೀತಿಯಾದಂಥ ಕೃಷಿ ಭೂಮಿಗಳಲ್ಲಿ ಮಾಡಬಾರ್ದು ಅಂತ ಏನಾದರೂ ರೂಲ್ಸ್ ಇದೆಯಾ ಸರ್? ಮತ್ತು ನಮ್ಮದು ಅದು ಕೃಷಿ ಭೂಮಿ ಅಲ್ಲ, ಅದನ್ನು ರೆವಿನ್ಯೂ DC ಹತ್ರ ಲ್ಯಾಂಡ್ನ ಕನ್ವರ್ಷನ್ ಕೂಡ ಮಾಡಿಸಿದ್ದೀವಿ. ಮತ್ತು ರೋಡಿಂದ 40 ಮೀಟ್ರ್ ಬಿಟ್ಟು ಕಾನೂನುಬದ್ಧವಾಗಿ ಇವರೇ ರಿಪೋರ್ಟು ಕೂಡ ಹಾಕ್ತಾರೆ, ಇದೆಲ್ಲ ಕಾನೂನುಬದ್ಧವಾಗಿ ನಿಯಮಾನುಸಾರವಾಗಿದೆ. ಆದರೆ ಹೈಕೋರ್ಟ್ ಆದೇಶ ಆಗಿ 4 ವಾರದೊಳಗೆ ಇವರು ಸೂಕ್ತ ಕ್ರಮ ಕೈಗೊಂಡು ಲೈಸೆನ್ಸ್.
ನಿಮ್ಮನ್ನು ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಏನು ಹೇಳಿದ್ರು ಅಂತ?
ಸರ್, ಇದನ್ನು ನಮ್ಮನ್ನು ಟಾರ್ಗೆಟ್ ಮಾಡ್ತಾ ಇರೋದು ನಾನು JDS ಕಾರ್ಯಕರ್ತ. ಇವರು ಇವನ್ನು ಯಾರ ಹತ್ರ ನಾವು ಯಾವುದೇ ಅಧಿಕಾರಿಗಳ ಹತ್ರ ಯಾರ ಹತ್ರನೇ ಹೋಗಿ ನಾವು ಅರ್ಜಿ ಕೊಡೋದಕ್ಕೆ ಕೇಳಿದ್ರೆ ನೀವು JDS ಅವರು, ನೀವು JDS ಅವರು, ಅಲ್ಲಿರುವಂಥ CL2 the Congress ಮುಖಂಡ ಇವ್ರನ್ನೆಲ್ಲನೂ ನಡೆಸ್ತಿದ್ದಾರೆ
ಸರ್, ಈಗ ನೀವು ಎಷ್ಟು ಡೆಪಾಸಿಟ್ ಮಾಡಿದಿರಿ? ಆ ಡೆಪಾಸಿಟ್ ಹಣಕ್ಕೆ ಯಾವ ರೀತಿಯಾದ ತೊಂದರೆಗಳನ್ನ ಮಾಡಿದ್ರಿ ನೀವು ಅಂತ?
ಸರ್. ಇದು ನಾನು 4,60,000 ರೂಪಾಯಿನ ಸರ್ಕಾರಕ್ಕೆ ಫೀಸ್ ಕಟ್ಟಿದ್ದೀನಿ, ಎಲ್ಲ ದಾಖಲಾತಿಗಳಿದೆ.
ಬಿಲ್ಡಿಂಗ್
ಇದು ಆಲ್ಮೋಸ್ಟ್ ಇದನ್ನು ಕಟ್ಟಿ 8 ತಿಂಗಳಾಗಿದೆ.
ಕನ್ಸ್ಟ್ರಕ್ಷನ್ ಎಷ್ಟು ಮಾಡಿದ್ರು?
ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ನಾನು 70 ಲಕ್ಷ ರೂಪಾಯಿನ ಇನ್ವೆಸ್ಟ್ಮೆಂಟ್ ಮಾಡಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದ್ದೀನಿ. ಅದಕ್ಕೆ ಪೂರಕವಾಗಿ ನಾನು ಪ್ರತಿಯೊಂದು ನಾನು ಬಿಲ್ಡಿಂಗ್ ಏನು ಕನ್ಸ್ಟ್ರಕ್ಷನ್ ಮಾಡಿರೋದು karnataka ಬ್ಯಾಂಕ್ನಲ್ಲಿ ಸಾಲ ಮಾಡಿ ಲೋನ್ ಮಾಡಿ ಕಟ್ಟಿದ್ದೀನಿ. ಅದಕ್ಕೆ ಇವಾಗ ಲಾಸ್ಟು 1 ವರ್ಷದಿಂದ ನಮ್ಮ ಕೈಲಿ ಲೋನ್ ಕಟ್ಟೋಕ್ಕಾಗದೆ ಬಿಟ್ಟು ನೋಟಿಸ್ಗಳು ಬರ್ತಾ ಇದೆ ಮನೆಗೆ. ನಾವು ಇದನ್ನೇ ನಂಬ್ಕೊಂಡು ಇಲ್ಲ ಬಿಸ್ನೆಸ್ ಶುರು ಮಾಡ್ತೀವಿ, ಏನಕ್ಕೆ ಅಂದರೆ ಕಾನೂನಾತ್ಮಕವಾಗಿ ಮಾಡ್ತಾ ಇರೋದ್ರಿಂದ ಬಿಸ್ನೆಸ್ ಶುರು ಮಾಡ್ತೀವಿ. ಶುರು ಮಾಡಿದ್ಮೇಲೆ ನಾವು EMIಗಳನ್ನ ಪೇ ಮಾಡೋದನ್ನೋ ಲೆಕ್ಕಾಚಾರ ಇತ್ತು. ಆದರೆ ಇವರು ನಮಗೆ ಒಂದು 8 ತಿಂಗಳಿಂದ ಸತತವಾಗಿ DCA ಕಚೇರಿನ ಅಲಿಸ್ತಿದ್ದಾರೆ ಹೊರತು ನಮಗೆ ಲೈಸೆನ್ಸ್ನ ಇಶ್ಯೂ ಮಾಡ್ತಾ ಇಲ್ಲ.
ನೆಕ್ಸ್ಟ್ ಏನು?
ನಿಮ್ಮ ಪರಿಸ್ಥಿತಿ ಹೇಗಿದೆ ಸರ್ ಈಗ?
ನೆಕ್ಸ್ಟ್ ಈಗ ಪರಿಸ್ಥಿತಿ ಹೇಗಿದೆ?
ಸರ್, ನಮ್ಮ ಪರಿಸ್ಥಿತಿ ಪೂರ್ತಿ ಯಾರು ಬೀದಿಗೆ ಬರೋ ಪರಿಸ್ಥಿತಿ ಬಂದಿದೆ.
ನೆಕ್ಸ್ಟ್ ಏನು?
ನಾವು ಕಂಪ್ಲೀಟಾಗಿ ರೈತಾಪಿ ವರ್ಗ, ನಮ್ಮ ತಂದೆಯವರು ರೈತರು. ನಾವು ಇದನ್ನು ಲೈಸೆನ್ಸ್ನ ಇಶ್ಯೂ ಅಪ್ಲೈ ಮಾಡಿರೋದು ನಮ್ಮ ತಂದೆಯವ್ರ ಹೆಸರಲ್ಲಿ. ನಮಗೆ ರೈತರು ಮತ್ತು JDS ಕಾರ್ಯಕರ್ತರು ಅನ್ನೋ ಕಾರಣದಕ್ಕೆ ಯಾವುದೇ ಅಧಿಕಾರಿಗಳ ಹತ್ರ ಹೋಗಿ ಕೇಳಿದ್ರು ನೀವು JDS ಕಾರ್ಯಕರ್ತರು.
ಸರಿ ಸರ್, ಆಯ್ತು. ನಿಮ್ಮ ಹೆಸರು?
ನನ್ನ ಹೆಸರು ಸುಂದರ್ ಅಂತ. ನಾವು ನಿಯಮಾನುಸಾರ ಪ್ರತಿಯೊಂದು ಎಲ್ಲನೂ ಇದು ಮಾಡಿದ್ರೆ ಎಲ್ಲ ಸೂಕ್ತ ದಾಖಲಾತಿಗಳಿದೆ. ಇನ್ಸ್ಪೆಕ್ಟರ್ ರೆಕಮೆಂಡ್ ಮಾಡ್ತಾರೆ.
Okay okay.
ಇದು ಆಲ್ರೆಡಿ 8 ತಿಂಗಳಿಂದ ಇದೇ ಸತತ ನಡೀತಾ ಇದೆ.